ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಡಿ ಪುತ್ತೂರು ಕ್ಷೇತ್ರದ ಫಲಾನುಭವಿಗಳಿಗೆ ಒಟ್ಟು ರೂಪಾಯಿ 261.32 ಕೋಟಿ ಅನುದಾನ ಮಂಜೂರಾಗಿದೆ ಎಂದು ಗ್ಯಾರಂಟಿ ಅನುಷ್ಠಾನ ಸಮಿತಿ ಪುತ್ತೂರು ತಾಲೂಕು ಸಮಿತಿ ಅಧ್ಯಕ್ಷ ಉಮಾನಾಥ್ ಶೆಟ್ಟಿ ತಿಳಿಸಿದ್ದಾರೆ. ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿಗೆ ಸಂಬಂಧಿಸಿ ಡಿಸೆಂಬರ್ 24ರ ತನಕ 5 ಗ್ಯಾರಂಟಿ ಯೋಜನೆಯಡಿ ಒಟ್ಟು ರೂಪಾಯಿ 211,48,64,121 ಅನುದಾನ ಬಿಡುಗಡೆಯಾಗಿದೆ. ಕ್ಷೇತ್ರದ ವಿಟ್ಲ ಹೋಬಳಿಗೆ ರೂಪಾಯಿ 49,83,38,547 ಅನುದಾನ ಮಂಜೂರಾಗಿದೆ ಎಂದರು. ಇನ್ನು 2023ರ ಆಗಸ್ಟ್ 15ರಂದು ಆರಂಭಗೊಂಡ ಗೃಹಲಕ್ಷ್ಮಿ ಯೋಜನೆಯ ಪ್ರಯೋಜನವನ್ನ 38,082 ಮಂದಿ ಪಡೆದುಕೊಂಡಿದ್ದು, 98,98,34,000 ಅನುದಾನ ಬಿಡುಗಡೆಯಾಗಿದೆ. 2023ರ ಜುಲೈ 1ಕ್ಕೆ ಆರಂಭಗೊಂಡ ಅನ್ನಭಾಗ್ಯ ಯೋಜನೆಯಲ್ಲಿ 25,424 ಮಂದಿ ಫಲಾನುಭವಿಗಳಿದ್ದು, 22,70,38,570 ಅನುದಾನ. ಹಾಗೆಯೇ 2023ರ ಜೂನ್ 2ಕ್ಕೆ ಆರಂಭಗೊಂಡ ಯುವ ನಿಧಿ ಯೋಜನೆಯಲ್ಲಿ 392 ಫಲಾನುಭವಿಗಳಿಗೆ 48,81,000 ಮೊತ್ತ. ಇನ್ನು 2023ರ ಆಗಸ್ಟ್ 1ಕ್ಕೆ ಆರಂಭಗೊಂಡ ಗೃಹ ಜ್ಯೋತಿ ಯೋಜನೆಗೆ 42,198 ಫಲಾನುಭವಿಗಳಿಗೆ ರೂಪಾಯಿ 51,35,47,000 ಮತ್ತು ಜೂನ್ 11ರಂದು ಆರಂಭಗೊಂಡ ಶಕ್ತಿ ಯೋಜನೆಯಲ್ಲಿ 1,68,33,303 ಮಂದಿ ಪ್ರಯೋಜನವನ್ನ ಪಡೆದುಕೊಂಡಿದ್ದು, 37,95,63,551 ಅನುದಾನ ಬಿಡುಗಡೆಗೊಂಡಿದೆ. ಇನ್ನು 571 ಮಂದಿ ಜಿಎಸ್ಟಿ ಪಾವತಿದಾರರಾಗಿರುವ ಕಾರಣಕ್ಕೆ ಯೋಜನೆಯಿಂದ ವಂಚಿತರಾಗಿದ್ದು, ಇದರಲ್ಲಿ 92 ಮಂದಿ ಮರುಪರಿಶೀಲನೆಗೊಳಪಟ್ಟು ಅವರ ಅರ್ಜಿಗಳನ್ನು ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದೆ. ವಿಲೇವಾರಿಯಾಗದ ಅರ್ಜಿ ಸರಿಪಡಿಸುವ ನಿಟ್ಟಿನಲ್ಲಿ ಜನವರಿಯಲ್ಲಿ ಒಟ್ಟು 5 ಕ್ಯಾಂಪ್ಗಳನ್ನು ನಡೆಸಲು ಉದ್ದೇಶಿಸಲಾಗಿದೆ. ಮೊದಲ ಕ್ಯಾಂಪ್ ಜನವರಿ 13ಕ್ಕೆ ಉಪ್ಪಿನಂಗಡಿಯಲ್ಲಿ ನಡೆಯಲಿದೆ ಎಂದು ತಿಳಿಸಿದರು. ಇನ್ನು ಗ್ಯಾರಂಟಿ ಸಮಿತಿ ಸದಸ್ಯ ಪೂರ್ಣೇಶ್ ಭಂಡಾರಿ, ವಿಶ್ವಜಿತ ಪುತ್ತೂರು, ವಿಜಯಲಕ್ಷ್ಮಿ, ಅಬ್ಬು ವಿಟ್ಲ ಇದ್ರು.
ಚೀಟಿಗೆ ನಾವು ಕೊಡುವಂಥ ಕೆಲಸಗಳನ್ನು ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಈ ಮಾಹಿತಿ ನಮ್ಮದು ಎರಡು ವಿಭಾಗದಲ್ಲಿ ಮಾಡಿದ್ದೀವಿ ನಾವು. ಒಂದು ಪುತ್ತೂರು ತಾಲೂಕಿಗೆ ಈ ಕಮಿಟಿ ಅಸ್ತಿತ್ವದಲ್ಲಿದೆ. ಅದರ ಒಟ್ಟಿಗೆ ನಾವು ಬಂಟ್ವಾಳ ತಾಲೂಕಿನ ಸುಮಾರು 12 ಗ್ರಾಮಗಳು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ನಿಮ್ಗೆ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಅಣ್ಣಭಾಗ್ಯದಲ್ಲಿ ನಮ್ಮ ಪುತ್ತೂರು ಕ್ಷೇತ್ರದಲ್ಲಿ 25,424 ಪಡಿತರ ಚೀಟಿಗಳಿಗೆ ಇಲ್ಲಿವರೆಗೆ 22,70,38,570 ರೂಪಾಯಿ ನಾವು ಬಿಡುಗಡೆ ಮಾಡಿದ್ದೀವಿ. ಅದೇ ರೀತಿ ವಿಟ್ಲದ ಭಾಗಕ್ಕೆ ತಗೊಂಡ್ರೆ 8,966 ಪಡಿತರ ಚೀಟಿಗೆ 6 ಕೋಟಿ 50 ಲಕ್ಷವನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಸೆಕೆಂಡ್ ಪೇಜಲ್ಲಿದೆ. ನಂತರ ಆರಂಭ ಆದ್ದು 1/8ಕ್ಕೆ 2/6ಕ್ಕೆ ಯುವ ನಿಧಿಯನ್ನು ನಾವು ಲಾಂಚ್ ಮಾಡಿದ್ದೀವಿ. ಯುವಕರಿಗೆ ಏನು ಪದವಿ ಪಡೆದು ಉದ್ಯೋಗ ತಗೊಳ್ಳಿಕ್ಕೆ ಆಗಲಿಲ್ಲ, ಉದ್ಯೋಗನ ಪಡ್ಕೊಳ್ಳಿಕ್ಕೆ ಆಗಲಿಲ್ಲ ಅನ್ನೋ ದೃಷ್ಟಿಯಲ್ಲಿ ಅವರು ಯಾರು ನಮ್ಮ ಪದವೀಧರಾಗಿ ಅಥವಾ ಡಿಪ್ಲೊಮಾ ಹೋಲ್ಡರ್ ಆದರೆ ಅವರು ಪದವಿ ಪಡೆದು 6 ತಿಂಗಳೊಳಗೆ ಅವರು ಉದ್ಯೋಗಕ್ಕೆ ಸೇರಲಿಕ್ಕೆ ಆಗದಿದ್ದ ಅಂಥ ಸಮಯದಲ್ಲಿ ಅವರನ್ನು ಗುರುತು ಮಾಡಿಕೊಂಡು ನಮ್ಮ ಪುತ್ತೂರು ತಾಲೂಕಲ್ಲಿ ಸುಮಾರು 482 ಜನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದರಲ್ಲಿ 392 ಜನಕ್ಕೆ ಇವಾಗಲೇ ಏನು ಪದವೀಧರಿಗೆ 3,000 ಅಥವಾ ಡಿಪ್ಲೊಮಾ ಹೋಲ್ಡರಿಗೆ 1,000 ಹಾಗೆ ಸುಮಾರು 392 ಫಲಾನುಭವಿಗಳಿಗೆ ಅವರಿಗೆ 48,81,000 ರೂಪಾಯಿ ನಾವು ಈಗ ರೀಚ್ ಮಾಡಿದ್ದೀವಿ. ಅದರ ನಂತರ ಮೂರನೇ ಕಾರ್ಯಕ್ರಮ 1/8/2023ಕ್ಕೆ ಲಾಂಚ್ ಆಯಿತು. ಅದು ಗೃಹ ಜ್ಯೋತಿ ಅನ್ನುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಯಾವುದೇ ಇತಿಮಿತಿ ಇಲ್ಲದೆ ನಮ್ಮ ರಾಜ್ಯದ ಎಲ್ಲ ಜನ, ಅದು APL card ಇರಲಿ, BPL card ಇರಲಿ, ಯಾರು ವಾಸದ ಮನೆಯನ್ನು ಉಪಯೋಗ ಮಾಡ್ತಾರೆ ಅವರಿಗೆ ಅವರ 200 ಯೂನಿಟನ್ನು ಕೊಡಬೇಕು ಅನ್ನೋ ಒಂದು ನಿಯಮವನ್ನು ನಾವು ಮಾಡಿದ್ವಿ. ಆದರೆ ಅದನ್ನು ಲಾಂಚ್ ಮಾಡುವಾಗ ಅವರು ಹಿಂದಿನ ಆ ಒಂದು ಭರವಸೆ ಕೊಡುವ ಹಿಂದಿನ ವರ್ಷ ಎಷ್ಟು ಯೂನಿಟನ್ನು ಖರ್ಚು ಮಾಡಿದರೆ ಅದನ್ನು ಸರಾಸರಿ ತೆಗೆದು ನಾವೀಗ ಲಾಂಚ್ ಮಾಡ್ತಾ ಇದ್ದೀವಿ. ಅದನ್ನು ಗೃಹಜ್ಯೋತಿಯನ್ನು ನಮ್ಮ 1/8/23ಕ್ಕೆ 2023ಕ್ಕೆ ನಮ್ಮ ರಾಜ್ಯದಲ್ಲಿ ಲಾಂಚ್ ಮಾಡಿದ್ದೀವಿ. ನಮ್ಮ ಪುತ್ತೂರು ತಾಲೂಕಲ್ಲಿ 42,198 ಕುಟುಂಬಗಳಿಗೆ ನಾವು ಸುಮಾರು 51,35,47,000 ಬಿಡುಗಡೆ ಮಾಡಿದ್ದೀವಿ. ಅದೇ ರೀತಿ ಪುತ್ತೂರು ವಿಟ್ಲ, ನಮ್ಮ ಬಂಟ್ವಾಳ ತಾಲೂಕಿನ ವಿಟ್ಲ ಭಾಗದ 12,852 ಕುಟುಂಬಗಳಿಗೆ 12,64,08,547 ರೂಪಾಯಿಯನ್ನು ನಾವು ಬಿಡುಗಡೆ ಮಾಡಿದ್ವಿ. ಭಾಳಷ್ಟು ಉತ್ತಮವಾದಂಥ ಕಾರ್ಯಕ್ರಮ ಇದು. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ, ಬಡವರ ಮನೆಯಲ್ಲಿ ಈ ಗೃಹಜ್ಯೋತಿ ಬರುವ ಮೊದಲು ಏನಿತ್ತು ಅಂತ ಹೇಳಿದರೆ, ಲೈಟ್ ಏನಾದರೂ ಒಂದು ಟೈಮ್ಗಿಂತ ಹೆಚ್ಚು ಉರಿತಿದ್ರೆ ಅಲ್ಲಿ ಒಂದು ರೀತಿಯ ದ್ವಂದ್ವ ಆಗ್ತಾಯಿತ್ತು, ನಿನಗೆ ತೆಗಿಲಿಕ್ಕೆ ಆಗಲಿಲ್ವಾ, ಅದಾಗಲಿಲ್ವಾ ಅಂತೇಳಿ. ಆದರೆ ಈಗ ಭಾಳ ಧೈರ್ಯದಲ್ಲಿ ಪ್ರತಿಯೊಂದು ಬಡವರ ಮನೆಯಲ್ಲಿ ಕೂಡ ಒಂದು ಫ್ಯಾನನ್ನು ತಿರುಗುವುದನ್ನು ನಾವು ನೋಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಲಾಂಚ್ ಆದ ನಂತರ ನಾನು ಕ್ಷೇತ್ರ ಮಟ್ಟಕ್ಕೆ ಹೋದಾಗ ಆ ಬಡವರ ಮನೆಯಲ್ಲಿ ಫ್ಯಾನ್ ಭಾಳ ಕಡಿಮೆ ಇತ್ತು, ಎಷ್ಟು ಸೆಕೆ ಆದ್ರೂ ಕೂಡ. ಈಗ ಒಂದು ಉಚಿತ ವಿದ್ಯುತ್ ಕೊಡುವ ಕಾರ್ಯಕ್ರಮದಿಂದ ಇವತ್ತು ಬಡವರ ಮನೆಯಲ್ಲಿ ಕೂಡ ಒಂದು ಫ್ಯಾನ್ ತಿರುಗಿ ಅವರು ಕೂಡ ಒಂದು ಆರಾಮದ ಜೀವನ ಮಾಡಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದರ ನಂತರ ಬಹಳಷ್ಟು ಪವಿತ್ರವಾದಂಥ ಕಾರ್ಯಕ್ರಮ ಗೃಹಲಕ್ಷ್ಮಿ. ನಮ್ಮ ರಾಜ್ಯದ ಎಲ್ಲ, ಅದು APL ಇರ್ಬೋದು, BPL ಇರ್ಬೋದು, ಎಲ್ಲ ಸಾವಿರದ ಮನೆಯ ಯಜಮಾನರಿಗೆ 2,000 ಕೊಡುವಂಥ ಒಂದು ಭವಿಷ್ಯತ್ತಿನ ಒಳ್ಳೆಯ ಕಾರ್ಯಕ್ರಮ. ಇದರಲ್ಲಿ ಪುತ್ತೂರು ತಾಲೂಕಲ್ಲಿ 38,082 ಕುಟುಂಬಕ್ಕೆ 98,98,34,000 ರೂಪಾಯಿ ಬಿಡುಗಡೆ ಆಗಿದೆ. ಬಹಳಷ್ಟು ನಮ್ಮ ಎಲ್ಲ ಕಾರ್ಯಕ್ರಮದ ಟೋಟಲ್ನ 50% ಈ ಕಾರ್ಯಕ್ರಮಕ್ಕೆ ಖರ್ಚಾಗಿದೆ. ನಮ್ಮ ವಿಟ್ಲದ 10,231 ಫಲಾನುಭವಿಗಳಿಗೆ 30,69,30,000 ರೂಪಾಯಿಯಲ್ಲಿ ನಾವು 12 ಗ್ರಾಮ ವಿಟ್ಲ, ನಮ್ಮ ವಿಟ್ಲ ಉಪ ವಿಭಾಗದ ಪುತ್ತೂರು ಕ್ಷೇತ್ರಕ್ಕೆ ಬರುವಂಥ ಗ್ರಾಮ ಇದು. ಒಟ್ಟಿಗೆ ನಾವು ವಿಶೇಷವಾಗಿ ಈ 5 ಗ್ಯಾರಂಟಿಯಿಂದ, ಅದೇ ರೀತಿ ಶಕ್ತಿ ಕೊಟ್ಟದ್ದು ಎಲ್ರಿಗೂ ಇವತ್ತು ಬಹಳಷ್ಟು ಶಕ್ತಿ ಕೊಟ್ಟಿದೆ, ಬಹಳಷ್ಟು ಜನ ಪ್ರಯಾಣ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಪುತ್ತೂರು ತಾಲೂಕಿನ ಮಾಹಿತಿಯನ್ನು ತಗೊಂಡ್ರೆ ಕಳೆದ ಒಂದು ವರ್ಷದಲ್ಲಿ ಸುಮಾರು 1,68,33,303 ಜನ ಪ್ರಯಾಣಿಕರು ಉಚಿತ ಟಿಕೆಟ್ ಮಾಹಿತಿಯಿಂದ 37,95,63,551 ರೂಪಾಯಿಗಳ ಉಚಿತ ಪ್ರಯಾಣ, ಉಚಿತ ಟಿಕೆಟನ್ನು ಕೊಡೋದರ ಮೂಲಕ ನಮ್ಮ ರಾಜ್ಯದ ಬಡವರಿಗೆ, ಮಹಿಳೆಯರಿಗೆ ವಿಶೇಷವಾಗಿ ನಮ್ಮ ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದು, ಅವರ ಅಗತ್ಯವಾದಂಥ ಪ್ರಯಾಣಗಳನ್ನು ಮಾಡುವಂಥದ್ದು, ಅವರ ಮಕ್ಕಳೊಟ್ಟಿಗೆ ಸಂಪರ್ಕ ಮಾಡುವಂತಕ್ಕೆ ಹೋಗ್ಲಿಕ್ಕೆ ಬರುವಂಥದ್ದು, ಈ ಎಲ್ಲ ವಿಚಾರಗಳು ಬಹಳಷ್ಟು ಇದರಿಂದ ಶಕ್ತಿ ಬಂದಿದೆ ಮಹಿಳೆಯರಿಗೆ. ಇವತ್ತು ಬಹಳ ಧೈರ್ಯದಲ್ಲಿ ಬಸ್ ಹತ್ತಾರೆ. ಹಿಂದೆಲ್ಲ ಇತ್ತು ಬಸ್ಸಿಗೆ ಟಿಕೆಟ್ ಇಲ್ಲದೆ ತುಂಬ ಜನ, ನಮ್ಮ ವಿಜಯಲಕ್ಷ್ಮಿ ಅವರಿದ್ದಾರೆ, ತುಂಬ ಮಹಿಳೆಯರು ಬಸ್ಸಿಗೆ ದುಡ್ಡು ಕೊಡ್ಲಿಕ್ಕೆ ಕೂಡ ಕಷ್ಟಪಡುವಂಥ ಸಂದರ್ಭ ಇತ್ತು. ಆದರೆ ಇವತ್ತು ಧೈರ್ಯದಲ್ಲಿ ಬಸ್ ಹತ್ತಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಷ್ಟು ನಮ್ಮ 5 ಕಾರ್ಯಕ್ರಮಗಳು ಒಟ್ಟು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಡಿಸೆಂಬರ್ 20ನೇ ತಾರೀಕಿನವರೆಗಿನ ಮಾಹಿತಿ ಇದು. ಸುಮಾರು 261,32,02,668 ರೂಪಾಯಿ ಟೋಟಲ್ ನಮ್ಮ ಪುತ್ತೂರು ಕ್ಷೇತ್ರದಲ್ಲಿ ನಮ್ಮ ಏನು ಪಂಚ ಗ್ಯಾರಂಟಿಗಳನ್ನು ನಾವೇನು ಘೋಷಣೆ ಮಾಡಿದ್ದೀವಿ, ಇದು 100ಕ್ಕೆ 98%, 100ಕ್ಕೆ 98% ಫಲಾನುಭವಿಗಳಿಗೆ ಯಾರು ಅರ್ಜಿ ಹಾಕಿದ್ದಾರೆ, ಅದೊಂದು 2-3 ಕಾರ್ಯಕ್ರಮದಲ್ಲಿ 2% 1% ನಾವು ರೀಚ್ ಆಗಲಿಕ್ಕೆ ಬಾಕಿ ಇದ್ದೀವಿ. ಸುಮಾರು 261,32,02,668 ರೂಪಾಯಿಯನ್ನು ನಾವು ಇದೆಲ್ಲ ನೇರವಾಗಿ ಅವರ ಖಾತೆಗೆ ಜಮೆ ಮಾಡೋದ್ರ ಮೂಲಕ ಸರ್ಕಾರ ಅವರಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸಗಳನ್ನು ಮಾಡಿದೆ. ನಾನು ಮಾಧ್ಯಮದ ಸ್ನೇಹಿತರ ಹತ್ರ ವಿಚಾರ ಮಾಡ್ತೀನಿ. ತುಂಬ ಜನ ಚರ್ಚೆಗಳಾಗ್ತಾ ಇದೆ, ಇದು ಆಗ್ಲಿಕ್ಕಿದೆಯಾ, ಹೋಗ್ಲಿಕ್ಕಿದೆಯಾ, ಪ್ರಯೋಜನ ಇದೆಯಾ? ಇವತ್ತು ಕೂಡ ತುಂಬ ಅದು ಅವರಿಗೆ ಕೊಡಬಾರ್ದಿತ್ತು, ಇವರಿಗೆ ಕೊಡಬಾರ್ದಿತ್ತು, ಇಷ್ಟೇ ಲಿಮಿಟ್ ಮಾಡಬಹುದಿತ್ತು ಅನ್ನೋ ಚರ್ಚೆಗಳಾಗ್ತಾ ಇದೆ. ಇವತ್ತು ನಮಗೆ ಪ್ರತಿ ಹಳ್ಳಿಯಲ್ಲಿ ಈ ಸರ್ಕಾರ ವ್ಯವಸ್ಥೆಗಳನ್ನು ಮಾಡಿದೆ. ಪ್ರತಿಯೊಬ್ಬ ಪ್ರಜೆಯು ಕೂಡ ಇರುವಂಥ ತೆರಿಗೆಯನ್ನು ಏನು ಕಟ್ಟಿದ್ದೀವಿ ನಾವು, ಅದನ್ನು ಕೊಡುವಾಗ ಇಂಥ ಲಿಮಿಟ್ ಮಾಡೋದಕ್ಕಿಂತ ಯಾರಿಗೆ ಅರ್ಹತೆ ಇದೆ, ಯಾರಿಗೆ ಕೊಟ್ಟರೆ ಈ ರೀತಿಯಲ್ಲಿ ಸರ್ಕಾರ ತೀರ್ಮಾನ ತೆಗೊಂಡಿದೆ. ಇದು ಒಳ್ಳೆಯ ಕಾರ್ಯಕ್ರಮ. ನಮ್ಮ ಒಂದು ಕ್ಷೇತ್ರದಲ್ಲಿ ನೇರವಾಗಿ 261 ಕೋಟಿ ರೂಪಾಯಿ ನಮ್ಮ ಬಡವರ ಖಾತೆಗೆ ಜಮಾ ಆಗಿದೆ ಅಂತ ಹೇಳಿದ್ರೆ ಇದು ಬಹಳಷ್ಟು ಮೆಚ್ಚುವಂಥದ್ದು ವಿಶೇಷವಾಗಿ ನಮ್ಮ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಅದರೊಟ್ಟಿಗೆ ನಮ್ಮ ಇಲ್ಲಿಯ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಅಶೋಕ್ ಕುಮಾರ್ ರೈ ಅವರು ಪ್ರತಿದಿನ ಅವರ ಕಚೇರಿಗೆ ಬಂದಾಗ ಗ್ಯಾರಂಟಿ ಅವರು ಏನೋ ನಂದೊಂದು ಬರಲಿಲ್ಲ ಸರ್ ಅಂತೇಳಿ ಬಂದಾಗ ಕೂಡಲೇ ಅದನ್ನು ಸರಿ ಮಾಡಲಿಕ್ಕೆ ನಮ್ಮೊಟ್ಟಿಗೆ ಚರ್ಚೆ ಮಾಡಿ ಪ್ರಯತ್ನ ಮಾಡುವಂಥದ್ದು. ಸುಮಾರು ನಾನು ಹೇಳಿದೆ, ನಮಗೆ ಹೆಚ್ಚು ಸಮಸ್ಯೆ ಇರುವಂಥದ್ದು ಈಗ ನಿಮ್ಮ ಪ್ರಶ್ನೆಗಳಿಗೆ ಬರೋ ಮೊದಲೇ ನಾನು ಅದಕ್ಕೆ ಆನ್ಸರೇಬಲ್ ಮಾಡ್ತೀನಿ ಅಂತ. ಒಂದು, ನಮ್ಮಲ್ಲಿ 570 ಜನ GST IT registered ಇದ್ದಾರೆ. ಅದನ್ನು ನಾವು IT ಇಲಾಖೆಗೆ ಸಂಬಂಧಪಟ್ಟಾಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟಗಳಿದೆ. ಅದನ್ನು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರೋದ್ರಿಂದ ಅದನ್ನು ಮಾಡ್ತೇವೆ. GSTಯನ್ನು ನಾವು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸುಮಾರು 89 ಜನ ಅಥವಾ 92 ಜನ GST ಫಲಾನುಭವಿಗಳು ಈ 579ರಲ್ಲಿ, 571ರಲ್ಲಿ. ಅದನ್ನು ಮತ್ತೆ ರಿಯೋಕ್ ಮಾಡಿ ನಾನು ಕಟ್ತಾ ಇಲ್ಲ ಅಂತೇಳಿ ಅದನ್ನು ಸರಿ ಮಾಡಿಸಿಕೊಂಡು ದಾಖಲೆಗಳನ್ನು ಕೊಟ್ಟು ಅದನ್ನು ಮತ್ತೆ ನಾವು ಪುನರ್ ಅದನ್ನು ಸರಿ ಮಾಡಲಿಕ್ಕೆ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೀವಿ. ಅದರ ಒಟ್ಟಿಗೆ ನಮ್ಮಲ್ಲಿ ತುಂಬ ಜನ ಪ್ರಶ್ನೆಗಳು, ಈಗ ನಾನು ಪ್ರೆಸ್ಗಳು ಬರುವಾಗಲೇ ಒಂದು ಮತ್ತೆ ಫೋನ್ ಬಂತು ನನಗೆ. ಇದನ್ನು ಸರಿ ಮಾಡಲಿಕ್ಕೆ ನಮ್ಮ ಹತ್ರ ನಮ್ಮ ಅಂಕಿಅಂಶ ಪ್ರಕಾರ ಸುಮಾರು 5,000ದಷ್ಟು ಜನ ಇನ್ನು ರಿಜಿಸ್ಟ್ರೇಷನ್ಗೆ ಬಾಕಿ ಇದೆ ಗೃಹಲಕ್ಷ್ಮಿಗೆ. ಅದು ಸುಮಾರು ಅಂತ ತಗೊಳ್ಳೋಣ, ಅದು ಆಚೆ ಈಚೆ ಇರ್ಬೋದು ಒಂದು 10-20. ಅದರಲ್ಲಿ ಅರ್ಜಿ ಹಾಕದವರು ಅಂತೇಳಿ ನಮಗೀಗ ನಮ್ಮ ಜಿಲ್ಲೆಯಲ್ಲಿ ತಗೊಂಡಂಥ ಮಾಹಿತಿ ಪ್ರಕಾರ ನಮ್ಮ ರಾಜ್ಯದವರು ಕೊಟ್ಟಂಥ ಒಂದು ವಿಚಾರದಂತೆ ಈ ತಿಂಗಳಲ್ಲಿ ನಾವು ಜನವರಿ ತಿಂಗಳಲ್ಲಿ ಈಗ 3 ಕ್ಯಾಂಪ್ಗಳನ್ನು ಮಾಡೋದರ ಮೂಲಕ, ಅದು 13ನೇ ತಾರೀಕು ಇರ್ಬೋದು, 21ನೇ ತಾರೀಕು ಇರ್ಬೋದು, 28ನೇ ತಾರೀಕುಗಳನ್ನು ನಾವು ನಿಗದಿ ಮಾಡಿದ್ದೀವಿ. ಒಂದು 3 ಕಡೆಯಲ್ಲಿ 13ನೇ ತಾರೀಕು ಫಸ್ಟಿಗೆ ಉಪ್ಪಿನಂಗಡಿಯಲ್ಲಿ ಆಗ್ತದೆ.
13.
ಎರಡನೇದಕ್ಕೆ ಡೇಟ್ ಮಾಡಿದೆ 21 ಮತ್ತು 28. ಅದಕ್ಕೆ ನಾವು ಆ ಪ್ಲೇಸನ್ನು ಫಿಕ್ಸ್ ಮಾಡೋದ ಕೆಲಸಗಳನ್ನು ಅಂತಿಮವಾಗಿ ಗೊಳಿಸ್ತಾ ಇದ್ದೀವಿ. ಅದರ ನಂತರ ಒಟ್ಟು 5 ಕ್ಯಾಂಪ್ಗಳನ್ನು ಟೋಟಲ್, ಈಗ 3 ಫಿಕ್ಸ್ ಆಗಿದೆ. ಅದರ ನಂತರ ಮತ್ತೆ 5 ಕಡೆಗಳಲ್ಲಿ ಒಟ್ಟಿಗೆ ಮತ್ತೆ 2 ಕಡೆಗಳನ್ನು ಸೇರಿಸಿಕೊಂಡು ಈ ತಾಲೂಕಿನ ಎಲ್ಲ, ಈಗ ನಾವು ವಿಟ್ಲಕ್ಕೆ ಭಾಗಕ್ಕೆ ಹೋದರೆ ಅಲ್ಲಿ ಕ್ಯಾಂಪ್ಗಳನ್ನು ಮಾಡಿದ್ದೇವೆ ನಾವು. ಯಾರು ಅರ್ಜಿಗಳು ತಿರಸ್ಕೃತ ಅರ್ಜಿಗಳು ಅಂತ ಹೇಳ್ತೀವಿ, ಕೆಲವರು IT GST ಅದನ್ನು ಸರಿ ಮಾಡಲಿಕ್ಕೆ ಆಗ್ತದ, GST ಇದ್ದದನ್ನು ಸರಿ ಮಾಡಲಿಕ್ಕೆ ಆಗ್ತದೆ. ಕೆಲವು ತುಂಬ ಜನ ತಪ್ಪು ತಿಳುವಳಿಕೆಯಿಂದ GST ಒಳಗಡೆ ಬಂದಿದ್ದಾರೆ. ನಮ್ಮ ಸೈಬರ್ ಬ್ರಾಂಚ್ಗಳಲ್ಲಿ ತುಂಬ ಜನ ಸಿಕ್ಕಾಕೊಂಡಿದ್ದಾರೆ. ಒಂದು ಉದಾಹರಣೆ ಕೊಡೋದಿದ್ರೆ, ನಮ್ಮ ಪಾನ್ ಕಾರ್ಡಿಗೆ ಆಧಾರ್ ಲಿಂಕ್ ಮಾಡುವಾಗ 1,000 ರೂಪಾಯಿ ನಾವೇನು ದಂಡನೆ ಕಟ್ಟಿದ್ದೇವೆ, ಅದನ್ನು ಕೂಡ IT ಇಲಾಖೆ IT ಅಂತೇಳಿ ಲೆಕ್ಕಕ್ಕೆ ತಗೊಳ್ಳುವಂಥದ್ದು ವಿಚಾರ ಬಂದಿದೆ.
ನಮ್ಮ ವಿಟ್ಲದಲ್ಲಿ ಒಬ್ಬರು ST family ಅವರು ಲಾರಿ ಡ್ರೈವರ್, ಅವರು ಕಲ್ಲಿನ ಕೋರೆಯ ಡ್ರೈವರ್. ಅವರು ಅವರ ಸಹೋದರಿ ಒಬ್ಬರು ನಮ್ಮ ಕಲ್ಲಡ್ಕ ಸ್ಕೂಲಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡೋ ಶಿಕ್ಷಕಿ ಆಗಿದ್ದಾರೆ. ತಂದೆ ತಾಯಿ ಮಾತ್ರ ಇದ್ದಾರೆ ಇಲ್ಲಿ ವಿಟ್ಲದಲ್ಲಿ. ನಮ್ಮಲ್ಲಿ ಒಬ್ಬರು ಕಾರ್ಯಕರ್ತರು ಹೋಗಿ ಅವರ BPL ಕಾರ್ಡಿಗೆ ಗೃಹಲಕ್ಷ್ಮಿಗೆ ಎಂಟ್ರಿ ಮಾಡಲಿಕ್ಕೆ ಹೋದಾಗ ಗೃಹಲಕ್ಷ್ಮಿಯನ್ನು ತಗೊಂಡು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ತಗೊಂಡು ಹೋಗಿದ್ರು. ಹೋದಾಗ ಅವರಿಗೆ ಮತ್ತೆ ಅವರ ಆಧಾರ್ ಕಾರ್ಡ್, ನಮ್ಮ BPL card ಮೊನ್ನೆ ಇತ್ತೀಚೆಗೆ ರದ್ದಾಗ್ತದೆ ಅನ್ನೋ ಒಂದು ಸುದ್ದಿ ಬಂದಿತ್ತು. GST ITR entry ಆಗಿದೆ. ಅದನ್ನು ತಗೊಂಡಾಗ ಒಂದು ನಾನು ವಿಚಾರ ಮಾಡಿದೆ, ಅದು ಯಾಕೆ ಆಗಿದೆ, ಸ್ವಲ್ಪ ದ್ವಂದ್ವ ಆಯಿತು ಅಲ್ಲಿ ವಿಚಾರ ಬರುವಾಗ. ಆ ದ್ವಂದ್ವ ಆದಾಗ ಅದನ್ನು ಎನ್ಕ್ವೈರಿ ಮಾಡಿದಾಗ ಆ ST family ಯಾರು ಲಾರಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ, ಅವನ ಖಾತೆಗೆ ಅವನು ಕೆಲಸ ಮಾಡೋ ದನಿ ಏನಿದ್ದಾನೆ, ಕೋರೆಯಿಂದ ದುಡ್ಡು ಬರ್ತದಲ್ಲ, ಅದನ್ನೆಲ್ಲ ಅವನ ಖಾತೆಗೆ ಜಮೆ ಮಾಡಿದ್ದಾನೆ. ಇವರಿಗೆ ಪಾಪ ಗೊತ್ತಿಲ್ಲ, ಇವನು IT return ಆಗಿ ಬದಲಾವಣೆ ಆಗಿದೆ. ಈ ಕುಟುಂಬ ಒಂದು ಉದಾಹರಣೆ ಕೊಡ್ತದೆ. ನಾವು ಹೇಗೆ ಕೆಲವರು ಹೇಳ್ತಾರೆ ಇದು ನಮ್ಗೆ ಹೇಗೆ ಬಂತು ಅಂತೇಳಿ, ಅದನ್ನು ವಿಚಾರ ಮಾಡಿದಾಗ ಈ ರೀತಿಯ ಕೆಲವು ವಿಚಾರಗಳು. ಅದರೊಟ್ಟಿಗೆ ಆ BPL card ನಾವು ಅನ್ನಭಾಗ್ಯಕ್ಕೆ ಏನು BPL IT GST entry ಆಗಿದೆ, ಆ 1,000 ರೂಪಾಯಿ ಕೊಟ್ಟು ಎಂಟ್ರಿ ಆಗಿದೆ, ಅದನ್ನೆಲ್ಲ ವಿಚಾರ ಮಾಡಿಕೊಂಡು ಸುಮಾರು 370 ರೇಷನ್ ಕಾರ್ಡ್ ಇತ್ತು ಇಲ್ಲಿ ಪುತ್ತೂರು ತಾಲೂಕಲ್ಲಿ. ಸುಮಾರು 500ಕ್ಕಿಂತ ಹೆಚ್ಚು ತಾಲೂಕು ನಮ್ಮ ಬಂಟ್ವಾಳದಲ್ಲಿ ಬೇಡ, ನಾವು ಅದನ್ನು ತಗೊಳ್ಳೋದು ಬೇಡ, ಇಲ್ಲಿ 371 ರೇಷನ್ ಕಾರ್ಡ್ಗಳು ಇತ್ತು.